ಅವ ಮನಪ್ಪ, ಹಿಂಗ್ಯಾಕೆ ಮಾಡ್ತದ ಇದು ಹುಡುಗ? ನಡಿ, ಕೆಳಗೆ ನಡಿ. ಹಾಯ್, ಹಲೋ, ನಮಸ್ಕಾರ. ಬೇಗ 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 ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಅಲ್ಲಿ ಜಗಬೇಡ. ಏಯ್, ಜಗಬೇಡ, ಜಗಬೇಡ. ಟಿವಿ ಬರಲ್ಲ, ಟಿವಿ ಬರಲ್ಲ. ಜಗಬೇಡ, ಜಗಬೇಡ, ಜಗಬೇಡ. ಬಾಯ್ ಬಾಯ್, ಕುಂದ್ರು ಬಾ. ಹಾಯ್, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಲೈಕ್ ಕೊಡಿ ನಮ್ಮ ಚಾನಲ್. ಅಯ್ಯೋ ದೇವ, ಕುಂದರು, ಸುಮ್ ಕುಂದ್ರ. ಕೆಳಗೆ ಅಲ್ಲೇ ಕುಂದಿರ್ತೀಯ? ಹ್ಞೂ, ಕುಂದ್ರವಾಕ ನೀನು ಕುಂದ್ರಿಲ್ಲಿ. ಕೂಡ, ಸುಮ್ ಕೂಡು, ಕೂಡಿಲ್ಲ. ಅನ್ಕ ಮಟ್ಟ 5 ನಿಮಿಷ ಕುಂದ್ರುನಾ? ಹ್ಞೂ, ಇಲ್ಲೇ ಕೂಡು, ಎಲ್ಲ ಹೋಗ್ಬೇಡ. ಕೂಡ, ಆಕೆ ಹೋಗಲಕ್ಕ ಬಿಡು ಮನ್, ನೀವು ಕುಂದ್ರು. ಹಾಗೆ ಹಾಗೆ. ಆಕೆ ಹೋಗಲ್ಲ, ಯಾಕೆ ನೀವು ಹೋಗ್ಬೇಡ. ಬೀಳ್ತಾಳ, ಬೀಳ್ತಾಳ. ಚೂಸ್ತಾವ ಮನೋ, ಬಾಯ್ ಕಡೆ ಅವಾಕ ಬಾಯ್ಲಿ. ಹಾಯ್, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ, ಸಪೋರ್ಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರಿದ್ದೀರಾ ಹೈಡಲಿ, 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 ಹೈಡಲ್ಲಿರೋರು ಬರ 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 ಬನ್ನಿ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಅಯ್ಯೋ ದೇವ. ಏ ಮನೋ, ನಡಿ, ಹೋಗೋ ನಡಿ. ಮೊನ್ನೆ ಹೇಳಿದ ಮಾತು ಕೇಳಗಿ ನಡಿ. ಹಾಯ್, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ, ಸಪೋರ್ಟ್ ಮಾಡಿ ಎಲ್ಲರೂ. Sanjeevini Tambe Vijayapura. ವಿಡಿಯೋಗಳನ್ನು ನೋಡಿ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. <laughs> ಅವಾಗ ಅವಾಗ ಬಿದ್ದಿ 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 ಬಿದ್ದಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹಾಯ್ ಹಲೋ ನಮಸ್ಕಾರ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Sanjeevini Tambe Vijayapura. ನಿಮ್ಮ ಊರು ಯಾವ ಊರು ಹೇಳಿ ತಿಳಿಸಿ. ನಮ್ಮ ಊರು ಯಾವ ಊರು, ಯಾವ ಊರು, ಯಾವ ಊರು? ನಮ್ಮ ಊರು ವಿಜಯಪುರ. ನಿಮ್ಮ ಊರು ಯಾವ ಊರು? ಅಯ್ಯೋ ದೇವ, ಅಯ್ಯೋ ದೇವ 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 ದೇವ. ಹೋಗಬೇಡ ಹೋಗಬೇಡ. ಒಬ್ಬನೇ ಇಳಿಬೇಡ, ನಾನು ಬರ್ತೀನಿ ತಡಿ, ನಾನು ಬರ್ತೀನಿ ತಡಿ. ಕೂಡಿಲೇ ತಂಗಿ, ಕೆಳಗೆ ಕೊಡು, ಕೆಳಗೆ ಕೊಡ, ಕೂಡು, ಕೆಳಗೆ ಕೆಳಗೆ ಕೊಡು, ಕೆಳಗೆ ಕುಂದ್ರ. ನಮಸ್ಕಾರ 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 ಎಲ್ಲರಿಗೂ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Sanjeevini Tambe Vijayapura. ನಿಮ್ಮ ಊರು ಯಾವ ಊರು? ಹೈಡಲ್ಲಿ ಇರೋರು ಯಾವ ಊರಿಂದ ನೋಡತ್ರಿ? ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಏ ಅಪ್ಪ, ಬಾಯ್ ಬಾ. ನಿಮ್ಮಿಂದ ಚಂತನ ಅಡ್ಯಾಡೋದೇ ಆತದ ಬಾ. ಮುಗಿಲ ಬಾನಗಲ ಓಲೆಯಲ್ಲಿ ಹೃದಯ ಇರುವೆ ನೀನಿರುವೆ ಓದುವೆಯ ಓದುವೆಯ. ಬೇಗ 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 ಜನ ಬನ್ನಿ, ಸಪೋರ್ಟ್ ಮಾಡಿ. ಲೈವಿಗೆ ಲೈಕನ್ನು ಕೊಡಿ, ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಏ ಅಪ್ಪ, ಹೊಡಿತಾರ ಅವ್ರು ಬಾಯಿ ಕಡೆ ತಾಯಿಲಿ.
ಉಪವಾಸ ಈ ಕಣ್ಣಿ ನೀ ಚೂರು ಮರೆಯಾದರೆ ವನವಾಸ ಕೈಗಳಿಗೆ ಈಗಾರಗಳಿಗೆ ದೂರ ನೀ ನಿಂತರೆ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೋ, ನಡಿ ಹೋಗೋಣ, ಕೆಳಗೆ ಹೋಗೋಣ ನಡಿ. ಯಾಕಂದ್ರೆ ಮತ್ತೆ ನೀವು ನಿತ್ತಲ್ ನಿಂದ್ರಲ್ಲಾಗಿರಿ, ಮತ್ತೆ ಏನು ಮಾಡಲಿ? ಬಾ. ಬಾ ಅಕ್ಕ, ಬಾ, ಲಘು ಲಘು ಬಾ. ಏ ಅವು ಅವು ಬಾ, ನಡಿ, ಸೊಕಾಸ್ ನಡ್ಕೋತ ನಡಿ, ಬರ್ತೀನಿ. ಕಾಯ್ತಾ ಅಮ್ಮನ ಅವಕ್ಕ ಕಾಯ್ತಾ, ಫೋನ್ ಕಾಯ್ತಾ. ಹ್ಞೂ, ನಡಿ, ಸೊಕಾಸ್ ನಡಿ, ಬರ್ತೀನಿ. ಸೊಕಾಸ್ ಇಳಿ. ಹ್ಞೂ, ಸೊಕಾಸ್ ಇಳಿ, ನಾನು ಇಳಿತೀನಿ. ಸೊಕಾಸ್ ಇಳಿ. ಹ್ಞೂ, ಕೂತ್ಕೋತೀವಿ, ಕೈ ಹಿಡ್ಕೊಂಡು ಇಳಿ. ಬಾ, ನಡಿಯ. ಹ್ಞೂ, ಸೊಕಾಸ್ ತಂಗಿ, ಸೊಕಾಸ. ನಡಿ, ಇಳಿ. ಹಾಂ ಹಾಂ ಹಾಂ. ಏ ಅಪ್ಪ. ಅಯ್ಯೋ ರಾಮ, ಬಡಿತು ಮತ್ತು. ಸೊಕಾಸ್ ನಡಿ ಅನ್ನತ್ತೀನಿ, ನಡಿ. ಅನ್ನ ಬಡಿಸಿದ ಅನ್ನ ಹೊಡಿತೀನಿ, ನಡಿ ನಡಿ, ಒಳಗೆ ನಡಿ. ಏ ಹೊಡಿಬಾರ್ದಪ್ಪು, ನಡಿ. ತೆಗಿತೀನಿ ತಡಿ.
ನಡಿ, ಒಳಗೆ ನಡಿ. ಯವ್ವ, ಬಾರವ್ವ, ಅಲ್ಲಿ ಬೋವ ಬಂದದ. ನೀರ? ಹ್ಞೂ, ತಡಿ, ಕೊಡ್ತೀನಿ ತಡಿ. ನೀರ. ತಾ. ತಾ. ಹೋ ಮಕೋ. ಟಿವಿ ಹೋಗ್ಯಾವ, ಲೈಟ್ ಇಲ್ಲ, ಸುಮ್ ಮಕ್ಕೋ. ಲೈಟ್ ಹೋಗ್ಯಾವ, ಇಲ್ಲ, ಸುಮ್ ಮಕ್ಕೋ. ಅದೇನು ಬದಿನಾಗದೆ ಜೋಪಾನ ತಡಿ, ನೀನು ಮಾಡ್ತೀನಿ ತಡಿ, ನೀನು ಮಾಡ್ತೀನಿ ತಡಿ, ನೀನು ಮಾಡ್ತೀನಿ ತಡಿ. ಅಪ್ಪು, ಇಟ್ಟೋತನ ನೋಡಿ ಸುಮ್ ಮಕ್ಕೋ. ಹೊಡಿತೀನಿ ನೋಡಿ ಇಲ್ಲ. ನನಗ ಹೊಡಿತಿ, ನನಗ ಹೊಡಿತಿ. ಓವ. ಬರ್ತೀನಿ ತಡಿ. ಬರ್ತೀನಿ ತಡಿ. ಓ. ಆಗ್ಯಾವು, ಪಾಪ ಬರ್ನ ಹೇಳ್ತೀನಿ, ತಗೊಂಬರ್ತಾನ, ಸುಮ್ ಕುಂದ್ರು. ನಡಿ, ಮಕ್ಕೋ ನಡಿ. ನೀ ಮಕ್ಕೋ ಅಪ್ಪು, ಇಲ್ಲಿ ಕಾಯ್ತ ಸಂಜೆ ಮುಂದೆ ನಾನು ಜೀವ ತಿನ್ಕೋತ ಕುಂದಿರ್ತೀನಿ, ಮಕ್ಕೋ ನಡಿ.
ಜಗಳಾಟ ಮಾಡಬೇಡ ಮನಪ್ಪ. ಹಾಯ್, ಹಲೋ, ನಮಸ್ಕಾರ. ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.